ನಗರದ ಹೌಸಿಂಗ್ ಬೋರ್ಡ್ ಐದನೇ ಹಂತದಲ್ಲಿ ಗೃಹ ಮಂಡಳಿ ಅಭಿವೃದ್ಧಿ ವೇದಿಕೆ ವತಿಯಿಂದ ಪುನೀತ್ ರಾಜ್ಕುಮಾರ್ ಸ್ಮರಣಾರ್ಥ ಅಭಿವೃದ್ಧಿಪಡಿಸಲಾಗಿರುವ ಅಪ್ಪು ಉದ್ಯಾನವನವನ್ನು ಶಾಸಕ ಎಚ್ ಡಿ ತಮ್ಮಯ್ಯ ಉದ್ಘಾಟಿಸಿದರು. ಇದೇ ವೇಳೆ ಮಾತನಾಡಿದ ಶಾಸಕರು, ನಗರದ ಹೌಸಿಂಗ್ ಬೋರ್ಡ್ ಮತ್ತು ಕಲ್ಯಾಣ ನಗರ ಬಡಾವಣೆಗಳು ಅತಿ ವೇಗವಾಗಿ ಬೆಳೆಯುತ್ತಿವೆ. ವಿಸ್ತೀರ್ಣದಲ್ಲೂ ವಿಶಾಲವಾಗಿರುವುದರಿಂದ ವಾರ್ಡ್ ಸದಸ್ಯರು ಹಾಗೂ ಶಾಸಕರುಗಳಿಗೆ ಅಭಿವೃದ್ಧಿಪಡಿಸುವುದು ಸವಾಲಿನ ಕೆಲಸವಾಗಿರುತ್ತದೆ. ಕಳೆದ ಇಪ್ಪತ್ತು ವರ್ಷ ಶಾಸಕರಾಗಿದ್ದ ಸಿಟಿ ರವಿಯವರು ಕೈಗೊಂಡಿದ್ದ ಅಭಿವೃದ್ಧಿ ಕೆಲಸಗಳನ್ನು ಯಾವುದೇ ಪಕ್ಷ ಭೇದವಿಲ್ಲದೆ, ಮತ್ಸರವಿಲ್ಲದೆ ಅಭಿನಂದಿಸುತ್ತೇವೆ ಎಂದರು. ನಾವು ಆಯ್ಕೆಯಾಗಿ ಎರಡು ವರ್ಷಗಳಾಗಿದೆ. ಈಗಾಗಲೇ ಆದ್ಯತೆ ಮೇರೆಗೆ ಕಲ್ಯಾಣ ನಗರ ಮತ್ತು ಗೃಹ ಮಂಡಳಿ ಬಡಾವಣೆಯನ್ನು ಅಭಿವೃದ್ಧಿಗೆ ಕೈಗೆತ್ತಿಕೊಂಡಿದ್ದೇವೆ. ಅದರ ಫಲಿತಾಂಶ ಬರಲು ಇನ್ನೆರಡು ವರ್ಷ ಕಾಯಬೇಕಾಗುತ್ತದೆ. ಆ ಸಂದರ್ಭದಲ್ಲಿ ನಾವು ಮಾಡಿದ ಕೆಲಸವನ್ನ ನೆನಪಿಸಿಕೊಳ್ಳಬೇಕು. ಉದ್ಯಾನವನಗಳನ್ನು ಸಾರ್ವಜನಿಕರ ಪಾಲುದಾರಿಕೆಯಲ್ಲಿ ಅಭಿವೃದ್ಧಿಪಡಿಸುವುದು ಹೆಮ್ಮೆಯ ವಿಚಾರ. ಈಗಾಗಲೇ ಎರಡು ಬಡಾವಣೆಯಲ್ಲಿ ಅಭಿವೃದ್ಧಿಗಾಗಿ ನಾಗರಿಕ ಸಮಿತಿಗಳನ್ನು ಮಾಡಿಕೊಂಡಿವೆ. ಇವೆರಡೂ ಸ್ವಚ್ಛತೆ ವಿಚಾರದಲ್ಲೂ ನಗರಸಭೆಗೆ ಸಾಕಷ್ಟು ಸಹಕಾರ ನೀಡ್ತಿವೆ. ಇದು ನಗರದ ಮೂವತ್ತೈದು ವಾರ್ಡ್ಗಳಿಗೂ ಮಾದರಿ ಎಂದರು.
ಹೌಸಿಂಗ್ ಬೋರ್ಡ್ ಬಡಾವಣೆ ಮತ್ತು ಬೈಪಾಸ್ ಕಲ್ಯಾಣ ನಗರ ಬಡಾವಣೆ, ಈ ಎರಡೂ ಬಡಾವಣೆ ಚಿಕ್ಕಮಗಳೂರಿನಲ್ಲಿ ಅತಿ ಹೆಚ್ಚು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಬಡಾವಣೆ ಮತ್ತು ಈ ಎರಡೂ ಬಡಾವಣೆ ವಿಸ್ತೀರ್ಣದಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಬಡಾವಣೆ. ಈ ಬಡಾವಣೆಗಳನ್ನು ಅಭಿವೃದ್ಧಿ ಪಡಿಸೋದು ಒಂದು ಚಾಲೆಂಜಿಂಗ್ ಕೆಲಸ, ಯಾರ್ದು ಆ ವಾರ್ಡ್ ನಗರಸಭಾ ಸದಸ್ಯರದು ಮತ್ತು ಶಾಸಕರುಗಳದ್ದು. ಆ ಒಂದು ಕೆಲಸವನ್ನ ಯಶಸ್ವಿಯಾಗಿ ಈ ಭಾಗದ ನಗರಸಭಾ ಸದಸ್ಯೆಯಾಗಿ ಮತ್ತೆ ನಗರಸಭೆಯ ಅಧ್ಯಕ್ಷರಾಗಿ ಕವಿತಾ ಶೇಖರ್ ಅವರು ಅವರು ಯಶಸ್ವಿಯಾಗಿ ನಗರಸಭಾ ಸದಸ್ಯರಾಗಿ ನಿರ್ವಹಿಸಿದ್ದಾರೆ. ಕ್ಷೇತ್ರದ ಶಾಸಕರಾಗಿ ಕಳೆದ ಇಪ್ಪತ್ತು ವರ್ಷ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಿ ಟಿ ರವಿಯವರು ವಹಿಸಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ಖಂಡಿತ ಯಾವುದೇ ಮತ್ಸರ ಇಲ್ಲದೆ, ಅಭಿವೃದ್ಧಿ ವಿಷಯದಲ್ಲಿ ಪಕ್ಷಭೇದ ಇಲ್ಲದೆ, ಮತ್ಸರ ಇಲ್ಲದೆ ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತಾವೆಲ್ಲ ಜನರ ಆಶೀರ್ವಾದದಿಂದ ನನ್ನನ್ನು ಆಯ್ಕೆ ಮಾಡಿ ಎರಡು ವರ್ಷ ಆಗಿದೆ. ಎರಡು ವರ್ಷದಲ್ಲಿ ನಾನು ಮಾಡುವ ಕೆಲಸಗಳಲ್ಲಿ ಈಗಾಗಲೇ ಆದ್ಯತೆ ಮೇರೆಗೆ ಕಲ್ಯಾಣ ನಗರ ಮತ್ತೆ ಗೃಹ ಮಂಡಳಿ ಬಡಾವಣೆಯನ್ನ ಆದ್ಯತೆ ಮೇರೆಗೆ ತೆಗೆದುಕೊಂಡಿದ್ದೇನೆ. ಅದರ ಫಲಿತಾಂಶ ಬರೋದು ಇನ್ನು ಎರಡು ವರ್ಷದ ನಂತರ ಬರ್ತದೆ. ಆಗ ನಾನೇನ್ ಸೇವೆ ಮಾಡಿದ್ದೀನಿ ಅನ್ನೋದು ನಿಮ್ಗೆ ಅರಿವು ಬರ್ತದೆ. ಆಗ ನೀವು ನನ್ನ ನಾನು ಮಾಡಿರ್ತಕ್ಕಂಥ ಕೆಲಸವನ್ನ ನೀವು ನೆನಪು ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳಿದ್ದೀನಿ, ಈ ಎರಡು ಬಡಾವಣೆ ನಾವಿಬ್ಬರು ಒಟ್ಟೊಟ್ಟಿಗೆ ನಗರಸಭಾ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ ಆ, ಬಹುತೇಕ ಸಿಂಹಪಾಲು ನಗರಸಭೆಗೆ ಯಾವ್ದಾದ್ರು ಅನುದಾನ ಬಂದ್ರೆ ಅದು ಸಿ ಟಿ ರವಿಯವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ, ನಾನು ಅವ್ರ ಜೊತೆನೇ ಇದ್ದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಅನುದಾನವನ್ನ ಕಲ್ಯಾಣ ನಗರ ಮತ್ತೆ ಗೃಹ ಮಂಡಳಿಗೆ ಹೆಚ್ಚು ಅನುದಾನ ತರುವಂತ ಕೆಲಸವನ್ನ ನಾವಿಬ್ರು ಮಾಡಿದ್ವಿ ಅಂದ್ರೆ ಅದಕ್ಕೆ ನಾವಿಬ್ರು ಏನ್ ಮಾಡಿದ್ರು ಅದಕ್ಕೆ ಸಹಮತವನ್ನ ಸಿ ಟಿ ರವಿಯವರು ಕೊಡ್ತಾ ಇದ್ರು. ಹಾಗಾಗಿ ಈಗ ಏನಾದ್ರು ಕಲ್ಯಾಣ ನಗರ ಮತ್ತೆ ಹೌಸಿಂಗ್ ಬೋರ್ಡ್ ಅತಿ ಹೆಚ್ಚು ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ರೆ, ಇಷ್ಟು ವಿಸ್ತೀರ್ಣ ದೊಡ್ಡದಾಗಿದ್ರು ಇದೇ ಕಾರಣ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮಾತನಾಡಿ, ಸಣ್ಣ ಕೆಲಸಕ್ಕೂ ನಗರಸಭೆ ಸದಸ್ಯರು, ಆಯುಕ್ತರು, ಶಾಸಕರು ಸರ್ಕಾರವನ್ನು ಹುಡುಕಿಕೊಂಡು ಹೋಗುವ ಸಂದರ್ಭದಲ್ಲಿ ಇಲ್ಲಿನ ನಾಗರಿಕ ಸಮಿತಿ ತಾವೇ ಆಸಕ್ತಿ ವಹಿಸಿ ಅಪ್ಪು ಉದ್ಯಾನವನ ಅಭಿವೃದ್ಧಿಪಡಿಸಿ ನಂತರ ನಮ್ಮನ್ನ ಕರೆದಿದ್ದಾರೆ. ಅದಕ್ಕಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ನಗರಸಭೆ ನಿಧಿಯಲ್ಲಿ ಬೇಲಿ ಮತ್ತು ಇಂಟರ್ ಲಾಕಿಂಗ್ ಬ್ಲಾಕ್ಸ್ಗಳನ್ನು ಹಾಕಿಸಿಕೊಳ್ಳಲು ಸೂಚಿಸಿದ್ದೇವೆ. ನಂತರದ ನಿರ್ವಹಣೆಯನ್ನು ಸಮಿತಿ ಮಾಡಲಿದೆ. ಜನರ ಸಹಭಾಗಿತ್ವ ಕೊಡುತ್ತಿರುವುದರಿಂದ ಈ ನಗರಸಭೆ ಸಹಕಾರಿಯಾಗಿ ನಿಲ್ಲಬೇಕಿದೆ ಎಂದರು.
ಮಾಡಲಿ ಅಂತ ಅರ್ಜಿ ಕೊಡೋರು ಇರ್ತಾರೆ. ಒಂದು ಸಣ್ಣ ಕೆಲಸಕ್ಕೂ ಕೂಡ ನಗರಸಭಾ ಸದಸ್ಯರ ಮನೆ ಹುಡ್ಕೊಂಡು ಹೋಗ್ತಾರೆ, ನಗರಸಭಾ ಆಯುಕ್ತರು ಹುಡ್ಕೊಂಡು ಹೋಗ್ತಾರೆ, ಎಮ್ ಎಲ್ ಎ ಹುಡ್ಕೊಂಡು ಬರ್ತಾರೆ. ತಾವು ಮಾಡಬೇಕು ಅಂತ ಅನ್ಸಲ್ಲ. ನಾನು ಯಾಕೆ ಧನ್ಯವಾದ ಹೇಳಕ್ ಬಯಸ್ತೇನೆ ಅಂತಂದರೆ, ನೀವು ಆರಂಭಿಕ ಆಸಕ್ತಿಯನ್ನು ವಹಿಸಿ ನಿಮ್ಮ ಹಂತದಲ್ಲಿ ಏನು ಮಾಡಬೇಕು ಅದನ್ನು ಮಾಡಿ ಆಮೇಲೆ ನಮ್ಮನ್ನು ಕರೆಸಿದಿರಿ. ಅದಕ್ಕೆ ನಾನು ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ನಾನು ಬಂದ ತಕ್ಷಣ ಆಯುಕ್ತರಿಗೆ ಹೇಳಿದೆ, ಅವರು ಏನು ಮಾಡ್ಬೇಕು ಅದನ್ನು ಮಾಡಿದ್ದಾರೆ, ನಾವೇನು ಮಾಡಬೇಕು ಅನ್ನೋದು ಬಾಕಿ ಇದೆ. ನೀವು ನಗರಸಭಾ ನಿಧಿಯಲ್ಲಿ ಇದಕ್ಕೆ ಸ್ಪೆನ್ಸಿಂಗು ಮತ್ತು ಇಂಟರ್ಲಾಕಿಂಗ್ ಬ್ರಿಕ್ಸು ಇಷ್ಟು ನೀವು ಮಾಡಿಸ್ಕೊಡಿ, ಉಳಿದದ್ದನ್ನು ಅವರು ಗಿಡ ನೆಟ್ಟು ನಿರ್ವಹಣೆ ಮಾಡೋ ಕೆಲಸನ ಅವ್ರು ಮಾಡ್ತಾರೆ ಅಂತಕ್ಕಂಥ ಮಾತು ಹೇಳಿದ್ದೀನಿ. ಪಾರ್ಕ್ ನಿರ್ವಹಣೆನೂ ಅವ್ರು ಮಾಡ್ತಾರೆ. ಈ ಸರಿನೇ ನೆಕ್ಸ್ಟು ಯೋಜನೆ ಇಟ್ಕೊಂಡು ನಾವು ಆ ಅಧ್ಯಕ್ಷರಿಗೂ ನಾವು ಮಾತಾಡ್ತೀವಿ. ಅದಕ್ಕೆ ಬೇಕಾದಂಥ ಎಸ್ಟಿಮೇಟ್ ಮಾಡಿಸಿ ಅನುದಾನ ಇಟ್ಟು ಇವರಿಗೆ ಅಂದರೆ ಯಾವುದನ್ನು ಜನರ ಸಹಭಾಗಿತ್ವದಲ್ಲಿ ಮಾಡಿದಾರೋ ಅದಕ್ಕೆ ಸರ್ಕಾರ ಸಾಥ್ ಕೊಡಬೇಕು. ಯಾವಾಗಲೂ ಸರ್ಕಾರ ಮಾಡುತ್ತೆ, ಜನ ಸಹಕಾರ ಕೊಡಲ್ಲ ಅನ್ನೋದು ದೂರ ಬರ್ತಿತ್ತು. ಈಗ ಜನ ಮಾಡಿದ್ದಾರೆ, ಅದಕ್ಕೆ ನಾವು ಸಹಕಾರಿಯಾಗಿ ನಿಂತ್ಕೊಳ್ಬೇಕು. ಆ ಕೆಲಸವನ್ನು ನೀವು ಮಾಡಬೇಕು ಆಯುಕ್ತರೆ, ಅದನ್ನು ತಕ್ಷಣ ಮಾಡಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದೇನು ಅಂದರೆ ನೋಡಿ, ಒಂದು ಕಾಲದಲ್ಲಿ ಬ್ರಿಟಿಷರು ಬರೋದಕ್ಕೆ ಮುಂಚೆ ಸಮಾಜ ಕೇಂದ್ರಿತವಾಗಿ ಸರ್ಕಾರ ನಡೀತಿತ್ತು. ಪ್ರತಿ ಗ್ರಾಮಗಳು ಸ್ವಾವಲಂಬಿಯಾಗಿದ್ದು. ನಲವತ್ತು ವರ್ಷದವರೆಗೆ ಹಳ್ಳಿಗಳಲ್ಲಿ ಕೆರೆ ನಿರ್ವಹಣೆ, ದೇವಸ್ಥಾನ ನಿರ್ವಹಣೆ, ಶಾಲೆ ನಿರ್ವಹಣೆ, ಶಾಲಾ ಶಿಕ್ಷಕರ ಯೋಗಕ್ಷೇಮವನ್ನು ಗ್ರಾಮ ನೋಡ್ಕೊಳ್ತಿತ್ತು. ಶಾಲಾ ಶಿಕ್ಷಕರು ಎಲ್ಲಿ ಉಳಿಬೇಕು, ಎಲ್ಲಿ ಮಧ್ಯಾಹ್ನ ಊಟ ಮಾಡಬೇಕು ಅನ್ನೋದ್ರಿಂದ ಹಿಡಿದು ಗ್ರಾಮ ನೋಡ್ಕೊಳ್ತಿತ್ತು. ದೇವಸ್ಥಾನಗಳು ಗ್ರಾಮ ಇತ್ತು. ಆಮೇಲೆ ಆಮೇಲೆ ಅದು ಪರಿ ಬ್ರಿಟಿಷರು ಬಂದ ನಂತರ ಅವರು ಕಾಯ್ದೆಗಳಂತಂದ್ರು, ಇದು ನಿಮ್ಮ ಕೆಲಸ ಅಲ್ಲ ಅನ್ನೋಕೆ ಶುರು ಮಾಡಿದ್ರು. ಆ ಮಾನಸಿಕತೆ ಬರ್ತಾ ಬರ್ತಾ ಸ್ವತಂತ್ರ ಭಾರತದಲ್ಲೂ ಅದು ಬಲ ಆಗ್ತಾ ಹೋಯ್ತು. ಸಣ್ಣ ಕೆಲಸಕ್ಕೂ ನಾವು ಸರ್ಕಾರದ ಕಡೆಗೆ ಮುಖ ಮಾಡುವ, ಸರ್ಕಾರವನ್ನೇ ದೂರುವ ಅನ್ನುವಂಥ ಒಂದು ಪ್ರವೃತ್ತಿ ಬೆಳೀತಾ ಬಂತು. ಆದರೆ ಆ ಪ್ರವೃತ್ತಿಯನ್ನು ಬದಲಾಯಿಸಲೇಬೇಕು. ಯಾಕೆಂದರೆ ಸರ್ಕಾರ ಪಾಲಿಸಿ ಮಾಡ್ಬೋದು, ಸರ್ಕಾರ ನೆರವು ಕೊಡ್ಬೋದು, ಎಲ್ಲವನ್ನೂ ಸರ್ಕಾರ ಮಾಡೋಕ್ಕೆ ಆಗಲ್ಲ, ಮಾಡಲೂಬಾರ್ದು. ಎಲ್ಲವೂ ಸರ್ಕಾರ ಮಾಡಬೇಕು ಅನ್ನುವಂಥದ್ದು ಭಾರತದಂಥ ಆ, ರಾಷ್ಟ್ರಕ್ಕೆ ಪೂರಕವಾಗಿರ್ತಕ್ಕಂಥ ಸಂಗತಿ ಅಲ್ಲ. ಸರ್ಕಾರ ಸಹಕಾರ ಕೊಡಬೇಕು, ಜನರ ಸಹಭಾಗಿತ್ವ ಇರಬೇಕು. ಆ ನಿಟ್ಟಿನಲ್ಲಿದ್ದರೆ ಮಾತ್ರ ನಾವು ಯಶಸ್ವಿಯಾಗಿ ಮಾಡಲಿಕ್ಕೆ ಸಾಧ್ಯ ಇದೆ.
ನಗರಸಭೆ ಸದಸ್ಯೆ ಕವಿತಾ ಶೇಖರ್ ಮಾತನಾಡಿ, ಬಡಾವಣೆಯ ಸ್ಮಶಾನದ ಅಭಿವೃದ್ಧಿಗೆ ಜಾಗ ಮೀಸಲಿಡಲಾಗಿದೆ. ಅದಕ್ಕೆ ಸೂಕ್ತ ಅನುದಾನವನ್ನು ಕೊಟ್ಟು ಪೂರ್ಣಗೊಳಿಸಿಕೊಡಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿದರು. ಗೃಹ ಮಂಡಳಿ ಅಭಿವೃದ್ಧಿ ವೇದಿಕೆ ಮುಖಂಡ ನಿವೃತ್ತ ಪ್ರಾಧ್ಯಾಪಕ ಶೇಖರ್ ಮಾತನಾಡಿ, ವೇದಿಕೆಯಿಂದ ಬಡಾವಣೆಯಲ್ಲಿ ಹತ್ತಾರು ಅಭಿವೃದ್ಧಿ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದೀಗ ಅಪ್ಪು ಉದ್ಯಾನವನ ಅಭಿವೃದ್ಧಿಪಡಿಸಲಾಗಿದೆ. ಇನ್ನು ಹತ್ತಾರು ಸಮಾಜ ಸೇವೆಯಲ್ಲಿ ವೇದಿಕೆ ತೊಡಗಿಕೊಳ್ಳಲಿದೆ ಎಂದರು.
ಇಬ್ರು ಒಟ್ಟಿಗೆ ಇಲ್ಲಿ ಕೂತಿದ್ದಾರೆ. ನಿಜವಾಗ್ಲೂ ನಂಗೆ ಸಂತೋಷನೂ ಆಗ್ತಿದೆ. ಹಾಗೆ ನಮ್ಮ ವಾರ್ಡ್ ಸಮಸ್ಯೆನ ಹೇಳ್ಕೊಬೋದಲ್ಲ ಮನಸ್ಫೂರ್ತಿ ಅನ್ನೋದು ಒಂದು ಉತ್ಸಾಹನೂ ಇದೆ. ಇಲ್ಲಿ ತನಕ ಹತ್ತು ವರ್ಷದಿಂದ ತಮ್ಮಯ್ಯನವ್ರು ಹೇಳ್ದಂಗೆ ಎರಡು ಅವಧಿಲಿ ಅವರು ನನ್ನ ಜೊತೆ ಇದ್ದಾರೆ. ಅಷ್ಟು ಹೌಸಿಂಗ್ ಬೋರ್ಡು ಯಾವ ರೀತಿ ಇತ್ತು, ಅದನ್ನ ಇವತ್ತು ಯಾವ ರೀತಿ ಮಾರ್ಪಾಡು ಮಾಡಿದೀವಿ ಅನ್ನೋದು, ನಾವೆಷ್ಟು ಶ್ರಮ ಹಾಕಿದೀವಿ ಅನ್ನೋದು ನಿಜವಾಗ್ಲೂ ಅದು ಪಟ್ಟಿರೋ ಅಂತ ಕಷ್ಟ ನಮಗ್ ಗೊತ್ತು. ಯಾಕೆಂದ್ರೆ ಒಂದು ಸರ್ಕಾರದಿಂದ ಯಾವುದೇ ಒಂದು ಅನುದಾನ ತರೋದು ಅಷ್ಟು ಸುಲಭವಾದ ಮಾತಲ್ಲ. ಅದಕ್ಕೆ ನಮ್ಮ ಇದಕ್ಕೆ ಯಶಸ್ಸಿಗೆ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಂತ ನಮ್ಮ ರವಿಯಣ್ಣ ನಾವು ಏನ್ ಕೇಳಿದ್ರು ಇಲ್ಲ ಅಂತಿರ್ಲಿಲ್ಲ. ಯಾಕೆಂದ್ರೆ ಅವ್ರಿಗೆ ನಮ್ಮ ಸಮಸ್ಯೆ ಅರ್ಥ ಆಗ್ತಿತ್ತು. ಇಲ್ಲಿ ಎ ಟಿ ಸರ್ಕಲ್ ಡೌನ್ ಇಂದ ಐಸಿರಿ ಫ್ಯಾಕ್ಟ್ರಿ ಮುಂಭಾಗ ಇರೋಂಥ ಫ್ಲೋರಿಯಾ ಎನ್ಕ್ಲೇವ್ ಅಂತ ಲೇಔಟ್ ಇದೆಯಲ್ಲ, ಅಲ್ಲಿ ತನಕ ಈ ಏರಿಯಾ ಇದೆ. ಅದನ್ನ ಹಂತ ಹಂತವಾಗಿ ನಾವು ಒಂದು ಒಂದೇ ಒಂದು ರೋಡ್ ಇರ್ತಿರ್ಲಿಲ್ಲ. ಪ್ರ ಮೇಲ್ಗಡೆ ಹೌಸಿಂಗ್ ಬೋರ್ಡ್ ಆಗ್ಬೋದು, ಕೆಳಗಡೆ ಆಗ್ಬೋದು, ಟೀಚರ್ಸ್ ಕಾಲೋನಿ, ಸುಮುಖ ನಗರ, ಈ ಸಂಜೀವಿನಿ ಶಾಲೆ ಪಕ್ಕ ನಾಲ್ಕನೇ ಅಂತ, ಈ ಐದನೇ ಅಂತ, ಇದೆಲ್ಲಾನು ಒಂದ್ ಕಡೆಯಿಂದ ಮಾಡ್ಕೊಂಬರೋ ಅಷ್ಟ್ರೊಳಗೆ ಸುಸ್ತೊಡಿತಾ ಇದೀವಿ. ಇನ್ನೂ ಹೆಚ್ಚು ಕಡಿಮೆ ಒಂದ್ ನೂರು ನೂರ ಇಪ್ಪತ್ತು ಡಾಂಬರ್ ಕಾಣದೇ ಇರೋಂಥ ರಸ್ತೆಗಳು ನಮ್ಮ ವಾರ್ಡಲ್ಲಿ ಇದೆ. ನಮ್ಮ ಕೆಲವರೆಲ್ಲ ಹೇಳ್ತಾರೆ, ಟೀಕೆ ಟಿಪ್ಪಣಿ ಮಾಡ್ತಾರೆ, ಯಾವ್ದೋ ಒಂದ್ ಪಾರ್ಕ್ ಮಾಡಿಲ್ಲ ಹಾಗೆ ಹೀಗೆ ಅಂತ. ಪಾರ್ಕ್ ಎಲ್ಲ ಯಾವಾಗ ಹೇಳಿ ಮಾಡೋದು? ಎಲ್ಲಾರ ಮನೆ ಮುಂದೆ ಒಂದ್ ಚರಂಡಿ, ರಸ್ತೆ ಎಲ್ಲ ಒಂದು ಅಭಿವೃದ್ಧಿ ಆದ್ಮೇಲೆ ನಾವು ಎಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಪ್ಪ, ನೆಕ್ಸ್ಟು ನಾವು ಕೈ ಹಾಕ್ಬೋದು ಪಾರ್ಕ್ಗೆ ಅಂತ ನಾವು ಅದನ್ನ ತಗೋಬೋದು. ಆದ್ರೆ ಇಲ್ಲಿ ಪಾಪ ಎಲ್ಲ ಕಲ್ಲು ಮಣ್ಣಲ್ಲೇ ಓಡಾಡ್ತಿದ್ದಾರೆ ಇನ್ನೂನು. ಅವರಿಗೆ ಓಡಾಡೋದಕ್ಕೊಂದು ನೆಮ್ಮದಿಯಾಗಿ ಮಾಡ್ಕೊಡೋಣ ಅಂತ ಬರೀ ರಸ್ತೆ ಅಭಿವೃದ್ಧಿಗೆ ನಾವು ಹೆಚ್ಚಿನ ಒತ್ತನ್ನ ಕೊಟ್ಕೊಂಡ್ ಬಂದ್.